ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ಸಾಗರದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆ ಆವರಣದಲ್ಲಿ ಶನಿವಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ 1.42 ಕೋಟಿ ರು ವೆಚ್ಚದ ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳ ಉನ್ನತೀಕರಣ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಉಪವಿಭಾಗೀಯ ಆಸ್ಪತ್ರೆ ಮತ್ತು ತಾಯಿ ಮಗು ಆಸ್ಪತ್ರೆ ರೋಗಿಗಳಿಗೆ ಉತ್ತಮ ಸೇವೆ ನೀಡುತ್ತಿದೆ. ಉತ್ತಮ ಆರೋಗ್ಯ ಸೇವೆ ಸಿಗುತ್ತಿರುವುದರಿಂದ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ನಮ್ಮ ಆಸ್ಪತ್ರೆಗೆ ರೋಗಿಗಳು ಚಿಕಿತ್ಸೆಗೆ ಬರುತ್ತಿದ್ದಾರೆ. ಆಸ್ಪತ್ರೆಗೆ ಬೇಕಾದ ಮೂಲಭೂತ ಸೌಲಭ್ಯ ಕಲ್ಪಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಹೆಚ್ಚುವರಿಯಾಗಿ ಫಿಸಿಯೋಥೆರಪಿ ಯಂತ್ರ ಅಳವಡಿಕೆ, ಡಯಾಲಿಸಿಸ್ ಘಟಕಕ್ಕೆ ಹೆಚ್ಚುವರಿ ಯಂತ್ರ ಅಳವಡಿಸಲು ಬೇಕಾದ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರವರು ಹೇಳಿದರು.
1 ಕೋಟಿ 42 ಲಕ್ಷ ಪ್ಲಸ್ 18 ಲಕ್ಷ, ಹತ್ತತ್ರ 1 ಕೋಟಿ 60 ಲಕ್ಷ ರೂಪಾಯಿ, 62 ಲಕ್ಷ ರೂಪಾಯಿ ಅನುದಾನವನ್ನು ಮಂಜೂರಾಗಿದೆ. ಇದರಲ್ಲಿ ಸಂಪೂರ್ಣವಾದಂಥ ಆಸ್ಪತ್ರೆಯ ನವೀಕರಣ ಮಾಡುವಂಥದ್ದು ಇದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವರಿಗೆ ನಾನು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಉದ್ದೇಶ ಏನು, ಸಾಗರದ ಆಸ್ಪತ್ರೆಗೆ ಒಂದು ಹೆಸರಿದೆ. ಒಂದು ಕಾಲದಲ್ಲಿ ನಾನಿದ್ದಾಗಲೇ ಸಹ ಅದಕ್ಕೆ ಸಾಗರದ ಒಂದು ನಂಬರ್ 1 ಆಸ್ಪತ್ರೆ ಅಂತೇಳಿ ಅದಕ್ಕೆ ಒಂದು ಗೌರವ ಸಿಕ್ಕಿತ್ತು. ಹಾಗೆ 50 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ರು, ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿದೆಯೋ ಗೊತ್ತಿಲ್ಲ. ಅದರಿಂದ ನಾವು ಇವತ್ತು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳಿಗೆ ಕೊರತೆ ಇಲ್ಲ. ಎಲ್ಲ ಡಾಕ್ಟ್ರು ಕಣ್ಣು ಡಾಕ್ಟ್ರು ಇರಲಿಲ್ಲ, ಅವರು ಬಂದಿದ್ದಾರೆ. ಅಂದರೆ ಎಲ್ಲ ಡಾಕ್ಟ್ರುಗಳು ಇವತ್ತು ಆಸ್ಪತ್ರೆಗೆ ಲಭ್ಯವಾಗಿದೆ. ಹಾಗಾಗಿ ಎರಡು ಆಸ್ಪತ್ರೆಯಲ್ಲೂ ಸಹ ಚೆಂದಾಗಿ ನಡೀತಾ ಇದೆ. ಇನ್ನೂ ಸ್ವಲ್ಪ ಒತ್ತು ಕೊಡಿ ಪರಪ್ಪ, ನಿಮ್ಮ ಟೀಮು ಈ ಸಾಗರದ ಆಸ್ಪತ್ರೆಗೆ ಹೆಚ್ಚು ಒತ್ತು ಕೊಟ್ಟು ಒಂದು ಒಳ್ಳೆಯ ಹೆಸರು ತಂದು ಕೊಡಿ. ನಿಮ್ಮ ಮೂಲ ಸೌಕರ್ಯಕ್ಕೆ ಯಾವುದೇ ಕೊರತೆ ಇಲ್ಲ ನೋಡುವಂಥ ಜವಾಬ್ದಾರಿ ನಾವು ಮಾಡಿದ್ದೀವಿ. ಹಾಗೆ ರಾಜ್ಯ ಸರ್ಕಾರ ನಿನ್ನೆ ಒಂದು ಅನೌನ್ಸ್ ಮಾಡಿದೆ, ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗಾಗಿ ಒಂದು ಏನದು ಹೃದಯ ಜ್ಯೋತಿ ಒಂದು ಕಾರ್ಯಕ್ರಮವನ್ನು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಅದರಿಂದ ಹೃದಯ ಸಂಬಂಧಪಟ್ಟ ಇಂಜೆಕ್ಷನ್ಗಳೆಲ್ಲ ಫ್ರೀ ಕೊಡಬೇಕು ಇಡೀ ರಾಜ್ಯದಲ್ಲಿ ಅಂತ ಹೇಳಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಾನು ಹೇಳಿದ್ನಲ್ಲ, ಈಗ ಕಿದ್ವಾಯಿ ಮಾದರಿಯ ಏನು ಆಸ್ಪತ್ರೆ ಹಿಂದೆ ನಿಮಾನ್ಸ ಕಿದ್ವಾಯಿ ಅದು ಅಲ್ಲಿ ಬೆಂಗಳೂರಾಗಿತ್ತು. ಈಗ ಶಿವಮೊಗ್ಗದಲ್ಲೂ ಮಾಡ್ಬೇಕಂತೇಳಿ ಮೊನ್ನೆ ಶರಣ್ ಪ್ರಕಾಶ್ ಅವರು ಮೊನ್ನೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಇಡೀ ಜಿಲ್ಲೆಯ ಒಂದು ಜನರು ಬೆಂಗಳೂರಿಗೆ ಹೋಗೋದನ್ನ ತಪ್ಪಿಸುವಂಥದ್ದು ಇಡೀ ಶಿವಮೊಗ್ಗದಲ್ಲೂ ಸಹ ಸುಮಾರು ಈಗಾಗಲೇ 50 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ ಅಲ್ಲೂ ಸಹ. ಹಾಗಾಗಿ ನಮ್ಮ ಉದ್ದೇಶ ಏನಂದರೆ ಆಸ್ಪತ್ರೆಗಳು ಸ್ವಚ್ಛವಾಗಿರಬೇಕು, ಚೆನ್ನಾಗಿರಬೇಕು, ಮತ್ತು ನೋಡಲಿಕ್ಕೆ ಬಂದಂಥವರಿಗೂ ಸಹ ಕೂತ್ಕೊಳ್ಳಿಕ್ಕೆ ಇಲ್ಲೆಲ್ಲ ಅವಕಾಶ ಆಗಬೇಕು ಅನ್ನೋ ಉದ್ದೇಶ. ಅದರಿಂದ ನನ್ನ ಮೊದಲ ಆದ್ಯತೆ ಪಾರ್ಕು, ಆನಂತರ ಶೌಚಾಲಯಗಳು ಚೆನ್ನಾಗಿರಬೇಕು. ಬಟ್ ಒಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೊಡುವಂಥದ್ರಲ್ಲಿ ಇವತ್ತು ನಮ್ಮ ಸರ್ಕಾರ ಗೋಪಾಲಕೃಷ್ಣ ಬೇಳೂರು ಮಾಡಿದ್ದಾರೆ.
ಪೌರಾಯುಕ್ತ ಎಚ್.ಕೆ. ನಾಗಪ್ಪ ಮಾತನಾಡಿ, 1.40 ಕೋಟಿ ರು ವೆಚ್ಚದಲ್ಲಿ ರೋಗಿಗಳು ಮತ್ತು ಅವರ ಸಂಬಂಧಿಕರಿಗೆ ಬೇಕಾದ ಸೌಲಭ್ಯ ಕಲ್ಪಿಸುವ ವಿವಿಧ ಕಾಮಗಾರಿಗಳಿಗೆ ಶಾಸಕರು ಚಾಲನೆ ನೀಡಿದ್ದಾರೆ. ಉಪವಿಭಾಗೀಯ ಆಸ್ಪತ್ರೆ ಮತ್ತು ತಾಯಿ ಮಗು ಆಸ್ಪತ್ರೆಯ ಸಮಗ್ರ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ಸರ್ಕಾರದಿಂದ ಶಾಸಕರು ಮಂಜೂರು ಮಾಡಿಸಿದ್ದಾರೆ. ಜೊತೆಗೆ ಸ್ವಚ್ಛತೆ, ಉದ್ಯಾನವನ ನಿರ್ಮಾಣಕ್ಕೂ ಒತ್ತು ನೀಡಲಾಗಿದೆ. ಈ ಸಂದರ್ಭದಲ್ಲಿ ಸಿವಿಲ್ ಸರ್ಜನ್ ಡಾಕ್ಟರ್ ಪರಪ್ಪ ಕೆ, ಪ್ರಮುಖರಾದ ಚಂದ್ರಪ್ಪ, ಸ್ಥಳೀಯ ನಗರಸಭಾ ಸದಸ್ಯೆ ಭಾವನಾ ಸಂತೋಷ್, ನಗರಸಭಾ ಸದಸ್ಯರಾದ ಲಲಿತಮ್ಮ, ಮಧುಮಾಲತಿ, ಗಣಪತಿ ಮಣಗಳಲೆ, ಉಮೇಶ್, ಅಬ್ದುಲ್ ಹಮೀದ್, ವಿ ಶಂಕರ್, ಸರಸ್ವತಿ ನಾಗರಾಜ್ ಸೇರಿದಂತೆ ಅನೇಕರು ಹಾಜರಿದ್ದರು.